ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಖಾಲಿ ಇರುವಂಥ ಟೈಮಲ್ಲಿ ಮಾಡಬಹುದಾದ ಕೆಲಸಗಳೇನು, ಹೇಗೆ ಹಣವನ್ನು ಗಳಿಸ್ಬೋದು, ದಿನದಲ್ಲಿ ಕೇವಲ ಒಂದು ಗಂಟೆನ ಯೂಸ್ ಮಾಡಿಕೊಂಡು ಹಣ ಗಳಿಸಬಹುದಾದಂಥ ಕೆಲಸಗಳಾವುವು ಅನ್ನೋದನ್ನು ನೋಡೋಣ. ಮೊದಲನೇ ಕೆಲಸ ಬಂದ್ಬಿಟ್ಟು ಟ್ಯೂಷನ್. ಈಗ ಟ್ಯೂಷನ್ ನೋಡಿರಿ, ನಾವು ಖಾಲಿ ಇರುವಂಥ ಟೈಮಲ್ಲಿ ಟ್ಯೂಷನ್ನ ಹೇಳಿದರೆ ಮಕ್ಕಳಿಗೂ ಕೂಡ ಯೂಸ್ ಆಗುತ್ತೆ, ನಮಗೂ ಕೂಡ ನಾಲೆಜ್ ಬೆಳೆಯುತ್ತೆ, ಮತ್ತು ನಾವು ಹಣವನ್ನು ಕೂಡ ಗಳಿಸ್ಬೋದು. ಏನು ಒಂದು ಇಪ್ಪತ್ತು ಜನ ಟ್ಯೂಷನಿಗೆ ಬಂದರೆ ಒಬ್ ಒಂದು ಸ್ಟೂಡೆಂಟಿಗೆ ಒಂದು ಎರಡು ನೂರು ರೂಪಾಯಿ ಅಂತ ಇಟ್ಟರೆ ಎಷ್ಟಾಗುತ್ತೆ ತಿಂಗಳಿಗೆ? ಒಬ್ಬರಿಗೆ ಎರಡು ನೂರು ಅಂದರೆ ಇಪ್ಪತ್ತು ಜನಕ್ಕೆ ನಾಲ್ಕು ಸಾವಿರ ಆಯಿತು, ಹೌದಾ? ಏನಾದರೂ ಚಿಕ್ಕ ಮಕ್ಕಳಿದ್ದರೆ ಅವರಿಗೆ ನೂರು ರೂಪಾಯಿ ಹಾಗೆ ತೊಗೊಳ್ಳೋದು, ಮತ್ತು ಅದಕ್ಕಿಂತ ಸ್ವಲ್ಪ ದೊಡ್ಡವರಾದರೆ ಟೂ ಹಂಡ್ರೆಡು, ಮತ್ತು ಇನ್ನೂ ಹೈ ಕ್ಲಾಸ್ ಇದ್ದರೆ ಫೈವ್ ಹಂಡ್ರೆಡು. ಈ ರೀತಿ ಏನಂದರೆ ಆ ಸ್ಟೂಡೆಂಟ್ಸ್ ಮೇಲೆ ನೀವು ಅಮೌಂಟನ್ನು ತೊಗೊಳ್ಳೋದಾಗಿರ್ಬೋದು. ಈ ಟ್ಯೂಷನ್ ಅನ್ನೋದು ನೋಡಿರಿ, ನೀವು ಫುಲ್ ಟೈಮ್ ಜಾಬ್ ಮಾಡ್ಕೊಂಬಂದರೂ ಕೂಡ ಕೇವಲ ಸಾಯಂಕಾಲನೋ ಬೆಳಗ್ಗೆನೋ ಒನ್ ಅವರ್ ತೆಗೆದಿಟ್ಟರೆ ಆಯಿತು ಟ್ಯೂಷನ್ಗೆ. ಒನ್ ಅವರಲ್ಲಿ ಏನಾಯಿತು, ನೀವು ತಿಂಗ್ಳಿಗೆ ಏನಿಲ್ಲ ಅಂದರೂ ಒಂದು ನಾಲ್ಕು ಸಾವಿರ ಮೇಲೇ ದುಡಿಬೋದು. ಈ ಕಡೆ ಫುಲ್ ಟೈಮ್ ಜಾಬನ್ನು ಮಾಡ್ಬೋದು, ಅದ್ರ ಜೊತೆಗೆ ಪಾರ್ಟ್ ಟೈಮ್ ಜಾಬಾಗಿ ಟ್ಯೂಷನ್ ಕೂಡ ತೊಗೊಳ್ಬೋದು. ಇಲ್ಲ ನನಗೆ ಯಾವ ಬೇರೆ ಜಾಬ್ ಕೂಡ ಸಿಗ್ತಾ ಇಲ್ಲ ಅಂತಂದಾಗ ಟ್ಯೂಷನನ್ನು ಏನು ಮಾಡ್ಬೋದು, ನೀವು ಫುಲ್ ಟೈಮಾಗಿ ಮಾಡ್ಕೋಬೋದು. ಇದಾಗಿತ್ತು ಮೊದಲನೇ ಕೆಲಸ. ಇನ್ನು ಎರಡನೇ ಕೆಲಸ ಏನಂದರೆ ಆನ್ಲೈನ್ ಕ್ಲಾಸಸ್. ಈ ಜಾಬ್ ಹೇಗಂತಂದರೆ, ನೀವೇ ಡೈರೆಕ್ಟಾಗಿ ಹೋಗಿ ನಾನು ಆನ್ಲೈನ್ ಕ್ಲಾಸ್ ತೊಗೊಳ್ತೀನಿ, ನನ್ನ ಕ್ಲಾಸಿಗೆ ಜಾಯಿನ್ ಆಗಿರಿ ಅಂತಂದರೆ ಸ್ಟೂಡೆಂಟ್ಸ್ ಯಾರೂ ಅಷ್ಟೊಂದು ಜಾಯಿನ್ ಆಗೋದಿಲ್ಲ. ಅದ್ರ ಬದಲು ಈಗ ಸ್ಕೂಲು ಕಾಲೇಜಲ್ಲಿ ಸರ್ಸ್ ಏನಾದರೂ ನಿಮಗೆ ಪರಿಚಯ ಇದ್ದರೆ ಅವರ ಒಂದು ಭೇಟಿ ಮೂಲಕ ಸ್ಟೂಡೆಂಟ್ಸಿಗೆ ಏನಂತಂದರೆ ಮನವೊಲಿಸೋದಾಗಿರ್ಬೋದು. ಈಗ ಸ್ಪೆಷಲಿ ಏನಂದರೆ ಇಂಗ್ಲೀಷ್ ಕ್ಲಾಸಸ್ಗೆ ಮೊದಲು ಜಾಯಿನ್ ಆಗ್ತಾರೆ. ಯಾಕಂದರೆ ಸ್ವಲ್ಪ ವೀಕ್ ಇರೋದ್ರಿಂದ ಇಂಗ್ಲೀಷ್ ಕ್ಲಾಸ್ ತೊಗೊಳ್ತೀನಿ, ಸ್ಪೋಕನ್ ಇಂಗ್ಲೀಷು, ನಾ ತಿಂಗಳಿಗೆ ಏನಂದರೆ ಕೇವಲ ನೂರು ರೂಪಾಯಿ ಆಗಿಟ್ಟರೆ ತುಂಬ ಜನ ಸ್ಟೂಡೆಂಟ್ಸ್ ಜಾಯಿನ್ ಆಗ್ತಾರೆ. ಯಾಕಂದರೆ ಅಮೌಂಟು ಕಡಿಮೆ ಇದ್ದರೆ ಅವ್ರಿಗೂ ಕೂಡ ಏನಂತಂದರೆ ಒಂದು ಇಂಟ್ರೆಸ್ಟ್ ಇರುತ್ತೆ, ಅಮೌಂಟ್ ಕಡಿಮೆ ಇದೆ ಅಲ್ಲ, ಹಾಗಾಗಿ ನಾನು ಜಾಯಿನ್ ಆಗ್ಬೋದು, ಏನಾದರೂ ಒಂದು ಸ್ವಲ್ಪ ನಾಲೆಜನ್ನಾದರೂ ಕೂಡ ಪಡಿಬೋದು ಅಂತ ಅನಿಸುತ್ತೆ. ಹಾಗಾಗಿ ಈ ಜಾಬ್ ಅಂತೂ ಕೇವಲ ಒಂದು ಗಂಟೆ ಮಾತ್ರ ನಾವು ಕೆಲಸನ ಮಾಡ್ಬೋದು, ಆರಾಮಾಗಿ ತಿಂಗಳಿಗೆ ಹಣನ ಸಂಪಾದನೆ ಮಾಡ್ಬೋದು. ನೆಕ್ಸ್ಟ್ ಜಾಬ್ ಏನಂತಂದರೆ ಅದು ಯೂಟ್ಯೂಬ್. ಯೂಟ್ಯೂಬಲ್ಲಿ ಏನಂತಂದರೆ ನಾವು ಮನೆಯಲ್ಲೇ ಕೂತ್ಕೊಂಡು ಹಣನ ಸಂಪಾದನೆ ಮಾಡ್ಬೋದು. ಲಾಂಗ್ ವಿಡಿಯೋಸ್, ಶಾರ್ಟ್ಸನ್ನು ಹಾಕೋದ್ರ ಮೂಲಕ ನೀವು ಯೂಟ್ಯೂಬಲ್ಲೂ ಕೂಡ ಹಣವನ್ನು ಗಳಿಸ್ಬೋದು. ಈ ಯೂಟ್ಯೂಬ್ ಅನ್ನೋದು ಯಾರಿಗೆಲ್ಲ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ ನೋಡಿರಿ, ಅವ್ರಿಗೆ ಯೂಟ್ಯೂಬ್ ಅನ್ನೋದು ಒಂದು ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು.
ಇನ್ನು ನೆಕ್ಸ್ಟ್ ಜಾಬ್ ಅಂದರೆ ಅದು ಸ್ಟಿಚಿಂಗ್. ಇದು ಅಂತೂ ಎಲ್ರಿಗೂ ಕಾಮನ್ನಾಗಿ ಗೊತ್ತಿರೋದೆ. ಅದರಲ್ಲೂ ಹೆಣ್ಮಕ್ಕಳಿಗೆ ಅಂತೂ ತುಂಬಾ ಉಪಯೋಗವಾಗುವಂಥ ಜಾಬ್ ಇದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಫ್ಯಾಷನ್ ಡಿಸೈನಿಂಗ್ ಅನ್ನೋದು ತುಂಬಾ ಟ್ರೆಂಡಿಂಗಲ್ಲಿರೋದು. ಹಾಗಾಗಿ ನೀವು ಸ್ಟಿಚಿಂಗ್ ಏನಾದರೂ ಕಲಿತ್ರೆ ದಿನಕ್ಕೆ ಒಂದು ಬ್ಲೌಸ್ ಹೊಲಿದ್ರೂ ಕೂಡ ಒಂದು ಬ್ಲೌಸಿಗೆ ತ್ರೀ ಹಂಡ್ರೆಡ್ ಅಂತೂ ತೊಗೊಂಡೇ ತೊಗೊಳ್ತಾರೆ. ಮತ್ತು ಅದರಲ್ಲಿ ಏನಾದರೂ ಡಿಸೈನ್ ಇದ್ದರೆ ಮತ್ತು ಅದಕ್ಕೆ ಫೈವ್ ಹಂಡ್ರೆಡ್ ತೊಗೊಳ್ತಾರೆ. ಹೋಗಲಿ, ನಮಗೆ ತ್ರೀ ಹಂಡ್ರೆಡೇ ಒಂದು ದಿನಕ್ಕೆ ಒಂದು ಬ್ಲೌಸ್ ಆದರೂ ಕೂಡ ಒಂದು ತಿಂಗಳಿಗೆ ಎಷ್ಟಾಯಿತು? ಒಂಬತ್ತು ಸಾವಿರ ರೂಪಾಯಿ ಆಯಿತು. ಕೇವಲ ದಿನಕ್ಕೆ ಒಂದು ಬ್ಲೌಸ್ ಆದರೆ ತಿಂಗಳಿಗೆ ಒಂಬತ್ತು ಸಾವಿರ ಆಯಿತು. ನೀವೇನಾದರೂ ದಿನಕ್ಕೆ ಹೆಚ್ಚಿಗೆ ಸ್ಟಿಚ್ ಮಾಡಿದರೆ ಇನ್ನೂ ಹೆಚ್ಚಾಗಿ ಸಂಪಾದನೆ ಮಾಡ್ಬೋದು. ಹಾಗಾಗಿ ಈ ಜಾಬಿಂದ ನಾವೇನಾದರೂ ಮನ್ಸು ಮಾಡಿದರೆ ತಿಂಗಳಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಆರಾಮಾಗಿ ದುಡಿಬೋದು. ಇನ್ನು ಕೊನೆಯ ಜಾಬ್ ಅಂತಂದರೆ ಅದು ಕಂಪ್ಯೂಟರ್. ಅಂದರೆ ಈಗ ನೀವೇನಾದರೂ ಕಂಪ್ಯೂಟರ್ ಕಲ್ತಿದ್ರೆ, ನಿಮ್ಮ ಮನೆಯಲ್ಲಿ ಕಂಪ್ಯೂಟರ್ ಸಿಸ್ಟಮ್ ಏನಾದರೂ ಇದ್ದರೆ, ಆಗ ನೀವು ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಅಪ್ಲಿಕೇಶನ್ನ ಹಾಕ್ಬೋದು. ಅಪ್ಲಿಕೇಶನ್ಗೆ ಏನಿಲ್ಲ ಅಂದರೂ ನೂರು ರೂಪಾಯಿ ತೊಗೊಳ್ತಾರೆ. ಈಗ ಹಳ್ಳಿಯಲ್ಲೆಲ್ಲ ಏನಾದರೂ ಆ ಅಪ್ಲಿಕೇಶನ್ ಹಾಕುವಂಥ ಈ ಶಾಪ್ಗಳೇನು ಇಲ್ಲ ಅಂತಂದಾಗ ಸಿಟಿಗೆ ಹೋಗಬೇಕಾಗತ್ತೆ. ಅಂತಲ್ಲೇನೆಂದರೆ ನೀವೊಂದು ಕಂಪ್ಯೂಟರ್ ಸಿಸ್ಟಮ್ ಮತ್ತು ಒಂದು ಪ್ರಿಂಟರ್ ತೊಗೊಂಡು ಬಂದು ಇಟ್ಕೊಂಡ್ಬಿಟ್ರೆ ಆಯಿತು. ಸುತ್ತಮುತ್ತ ಇರೋ ಹಳ್ಳಿನವರು ಕೂಡ ಬರ್ತಾರೆ, ಊರಿನ ಮಂದಿ ಕೂಡ ಬರ್ತಾರೆ. ಯಾವುದಾದ್ರೂ ಸ್ಕೀಮ್ಗಳು ಬಂದಾಗ ಆಗ ಜನ ತುಂಬಾ ಬರ್ತಾರೆ. ಆಗ ಒಬ್ಬರಿಗೆ ನೂರು ರೂಪಾಯಿ ಅಂತ ಇಟ್ಟರೂ ಕೂಡ ತುಂಬಾ ಲಾಭ ಆಗುತ್ತೆ ನಿಮಗೆ. ಮತ್ತು ನೀವು ಜೆರಾಕ್ಸನ್ನು ಕೂಡ ಮಾಡಿ ಕೊಡೋದಾಗಿರ್ಬೋದು. ಒಂದು ಜೆರಾಕ್ಸಿಗೆ ನಾಲ್ಕು ರೂಪಾಯಿ ಅಂತ ತೊಗೊಳ್ತಾರೆ, ಐದು ರೂಪಾಯಿ ಅಂತ ತೊಗೊಳ್ತಾರೆ. ಹಾಗಾಗಿ ಇದರಿಂದ ಏನಂತಂದರೆ ಲಾಭ, ಸಿಕ್ಕಾಪಟ್ಟೆ ಲಾಭನೇ ಆಗುತ್ತೆ. ಹಾಗೆ ಕಂಪ್ಯೂಟ್ರ್ ಇದೆ ಅಂತಂದಾಗ ಮಕ್ಕಳಿಗೆ ಕಂಪ್ಯೂಟ್ರ್ ಕ್ಲಾಸನ್ನು ಹೇಳ್ಕೊಡೋದಾಗಿರ್ಬೋದು. ಅಂದರೆ ಒಂದೇ ಕಂಪ್ಯೂಟ್ರ್ ಇದ್ದರೂ ಕೂಡ ಟೈಮಿಂಗನ್ನು ಫಿಕ್ಸ್ ಮಾಡಿ, ಒಂದು ಕಡಿಮೆ ರೇಟನ್ನು ಫಿಕ್ಸ್ ಮಾಡಿ ಬೇಸಿಕ್ ನಾಲೆಜನ್ನು ಹೇಳಿಕೊಟ್ರೆ ಮಕ್ಕಳು ಬಂದೇ ಬರ್ತಾರೆ. ಸೊ ಈ ಒಂದು ಐದು ಜಾಬ್ಗಳು ನಾವು ಮನೆಯಲ್ಲೇ ಕೂತ್ಕೊಂಡು ಫ್ರೀ ಟೈಮಲ್ಲಿ ಮಾಡುವಂಥದ್ದಾಗಿದೆ. ಸೊ ಈ ಒಂದು ಐಡಿಯಾ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching my video.